ಮಾಡ್ತೀನಿ ಬರ್ರಿ ಈ ಕಡೆ. ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ವಿಡಿಯೋಸ್ ಏನೋ ತೊಗೊಂಡಿಲ್ಲ, ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಅಷ್ಟೇ. ಹ್ಞೂ ಮಾಡೋಣಮ್ಮ. ಸೊ ಸುಜಿತ್ಗೆ ಜ್ಯೂಸ್ ಬೇಕಂತ ಇವಾಗ ರೆಡಿ ಮಾಡಬೇಕು. ಸ್ನೇಹಿತರೆ, ಇವತ್ತು ಬಾಸು ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇವತ್ತಿನ ಬ್ಲಾಗ್ನಲ್ಲಿ ಡೈಲಿ ಬ್ಲಾಗ್ಸನ್ನೇ ಇವತ್ತು ಕೂಡ. ಬನ್ನಿ, ಇವಾಗ ಜ್ಯೂಸ್ ಮಾಡಬೇಕು. ಅಂದರೆ ಕೆಲ್ಸಕ್ಕೆ ಬಂದಿದ್ದಾರೆ ತುಂಬ ಜನ ಇವತ್ತು. ಸೊ ಜ್ಯೂಸ್ ಮಾಡೋಣ ಅಂತ. ಸುಜಿತ್ಗೆ ಸ್ಕೂಲಿಗೆ ರಜಾ ಅಲ್ವಾ, ಸೊ ಹಿಂಗೇನೆ. ಅದು ಬೇಡಮ್ಮ, ಅದು ಪುಳಿಯೋಗರೆ ಅದು.
ಅನ್ನಂಗ ನನಗ.
ಹ್ಞೂ ನಿನಗಮ್ಮ, ಹಣ್ಣುಂಗಲ್ಲ. ಸೊ ತಿಂಡಿ ಬಂದು ಬೆಳಗ್ಗೆ ಮೊಸರನ್ನ ಪುಳಿಯೋಗರೆ, ಜೊತೆಗೆ ಇವತ್ತು ಸಾಂಬಾರು ಬಂದು ಹೀರೆಕಾಯಿ ಮತ್ತು ಹುರುಳಿಕಾಯಿ ಹಾಕಿ ಸಾರು ಮಾಡಿದ್ವಿ. ಸೊ ತರಕಾರಿ ಸಾಂಬಾರು ತಿನ್ನೋಕ್ಕೆ ಬೇಜಾರು, ಡೈಲಿ ಅದೇ ಮಾಡಿದ್ರೆ ಬೇಜಾರು. ಸೊ ಹಾಗಾಗಿ ಬಸ್ಸಾರು ಮಾಡಿದ್ದೀನಿ ಇವತ್ತು.
ಸ್ನೇಹಿತರೆ, ಇದು ಬಂದು ಮಧ್ಯಾಹ್ನದ ಬ್ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆದು ಕೆಲವೊಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ ನೋಡಿ. ಸೊ ಕೆಲಸದವರು ಬಂದಿದ್ದಾರೆ, ಅಂದರೆ ಬಿಲ್ಡಿಂಗ್ ವರ್ಕ್ ನಡೀತಾ ಇದೆ ಅಲ್ಲ, ಹಾಗಾಗಿ ಯಾವುದೋ ಒಂದು ಏಳೆಂಟು ಜನ ಬಂದಿದ್ದಾರೆ. ಸೊ ಆಲ್ರೆಡಿ ಟೀ ಕೊಟ್ಟಿದ್ದೀವಿ ಅವರೆಲ್ರಿಗೂ. ತುಂಬ ಬಿಸಿಲಿರೋದ್ರಿಂದ ನಮಗೇ ಒಳಗಡೆ ಇರೋದಕ್ಕಾಗಲ್ಲ. ಪಾಪ ಅವ್ರು ನೋಡಿದ್ರೇ ನಮ್ಮನೆಯವರು ಸೊ ಬಿಸಿಲಲ್ಲಿ ಹಿಂಗೆ ಕೆಲಸ ಮಾಡ್ತಿರ್ತಾರೆ ಅಂತ ಅಯ್ಯೋ ಅಂತಿರ್ತಾರೆ. ಸೊ ಹಂಗಾಗಿ ಮಧ್ಯಾಹ್ನದ ಹೊತ್ತು ಮತ್ತೆ ಒಂದು ಹತ್ತುವರೆಗೆಲ್ಲ ಟೀ ಕೊಟ್ಟಿರ್ತೀವಿ. ಅದಾದ ನಂತರ ಒಂದು ಹನ್ನೆರಡು ಗಂಟೆಗೆ ಜ್ಯೂಸು ಅಥವಾ ಮಜ್ಜಿಗೆ ಯಾವುದಾದ್ರೂ ಒಂದನ್ನು ಕೊಡ್ತೀವಿ. ಸೊ ಇವಾಗ ನಾನಿವಾಗ ಕಿತ್ ಕಿತ್ತಳೆ ಹಣ್ಣಿನ ಜ್ಯೂಸನ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಕಿತ್ತಳೆ ಹಣ್ಣು ಸ್ವಲ್ಪ ಇತ್ತು ಅಂತ ಹೇಳಿಬಿಟ್ಟು ಅದನ್ನೇ ಸಕ್ಕರೆ ಹಾಕಿ ಗ್ರೈಂಡ್ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ಈ ಸುಜಿತ್ ಯಾಕೆ ಹಿಂಗೆ ಆಡ್ತಿದ್ದಾನೆ ಅಂದರೆ, ಮುಂದೆ ತೋರಿಸ್ತೀನಿ. ಒಂದು ಮೀಶೋದಲ್ಲಿ ಒಂದು ಗ್ಲಾಸ್ನ ತರಿಸಿದ್ವಿ. ಸೊ ನಿನ್ನೆಯಿಂದ ಆ ಗ್ಲಾಸಲ್ಲಿ ಯಾವಾಗ ಜ್ಯೂಸ್ ಹಾಕ್ಕೊಡ್ತೀರಾ ಅಂತ ಒಂದೇ ಸಮ ಕಾಟ ಬೆಳಗ್ಗೆಯಿಂದ, ನಿನ್ನೆ ತಂದಾಗಿಂದನೂ. ಸೊ ಆ ಗ್ಲಾಸಲ್ಲಿ ಜ್ಯೂಸ್ ಹಾಕ್ಕೊಡಿ, ಜ್ಯೂಸ್ ಹಾಕ್ಕೊಡಿ. ಆ ಬಾಕ್ಸ್ ಮೇಲೆ ಕಲರ್ ಕಲರ್ ಜ್ಯೂಸನ್ನು ಹಾಕಿ ಆ ಒಂದು ಫೋಟೋಸ್ನ ಹಾಕಿರ್ತಾರೆ ನೋಡಿ. ನನಗೆ ಯೆಲ್ಲೋ ಕಲರ್ ಮಾಡಿಕೊಡಿ, ನನಗೆ ಗ್ರೀನ್ ಕಲರ್ ಮಾಡಿಕೊಡಿ ಜ್ಯೂಸು ಅಂತ ಬೆಳಗ್ಗೆಯಿಂದ ಒಂದೇ ಸಮ ಕಾಟ ಕೊಡ್ತಾ ಇರೋದು.
ಸೊ ನೋಡಿ, ಈ ಗ್ಲಾಸು
ಸ್ನೇಹಿತರೆ, ಈ ಥರ ಗ್ಲಾಸು ನಾನು ಮೀಶೋನಲ್ಲಿ ತಗೊಂಬಂದಿದ್ದು, ಸೊ ಸಾರಿ ತರಿಸಿದ್ದು. ತುಂಬ ಚೆನ್ನಾಗಿದೆ ಇದು ಗ್ಲಾಸ್ ಬಂದು. ಒಂದು ನೋಡೋಣ, ನಾನು ಫುಲ್ಲಾಗಿ ಒಂದಷ್ಟು ಮೀಶೋನಲ್ಲಿ ಬುಕ್ ಮಾಡಿದ್ದೀನಿ ಒಂದಷ್ಟು ಐಟಮ್ಸು. ಸೊ ಅದೆಲ್ಲ ಬಂದ ನಂತರ ಅದ್ರ ಜೊತೆಗೆ ಇದನ್ನು ಕೂಡ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಗ್ಲಾಸ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಅದು ಆ್ಯಕ್ಚುಲಾಗಿ ಇದು ಗ್ಲಾಸ್ ಅಲ್ಲ, ಫೈಬರು, ಬಟ್ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ.
ಫಸ್ಟು ಸುಜಿತ್ಗೆ ಹಾಕ್ಕೊಟ್ಬಿಡೋಣ ಅಂತ ಹಾಕ್ಕೊಡ್ತಾ ಇದ್ದೀನಿ. ಸೊ ಫಸ್ಟು ನನಗೆ ಜ್ಯೂಸ್ ಕೊಡಿ ಜ್ಯೂಸ್ ಕೊಡಿ. ಏನು ಅಂದರೆ ಜ್ಯೂಸ್ ಕುಡಿಯೋ ಇಂಟೆನ್ಷನ್ ಇಲ್ಲ, ಅಲ್ಲಿ ಹೊಸ ಗ್ಲಾಸಲ್ಲಿ ಜ್ಯೂಸ್ ಕುಡಿಬೇಕು ಅನ್ನೋ ಇಂಟೆನ್ಷನ್ನು ಸುಜಿತ್ದು. ಹಾಗಾಗಿ ಕಾಟ ತಡಿಲಾರ್ದೆ ಫಸ್ಟ್ ಅವ್ನಿಗೆ ಹಾಕ್ಕೊಡ್ತಾ ಇದ್ದೀನಿ. ಹೊಡೋಗಿದೆ ಮ್ಯಾಟ್ ಮೇಲೆ ಕೂತ್ಕೊಂಡು ನೋಡಿ ಹೆಂಗೆ ಕುಡೀತಿದ್ದಾನೆ ಅಂತ. ಏನು ಮಾಡೋಕ್ಕಾಗಲ್ಲ, ರಜಾ ಇರೋದ್ರಿಂದ. ಸೊ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಬಿಸಾಕ್ತಾ ಇರ್ತಾನೆ ವಸ್ತುಗಳು, ಒಂದು ಕಡೆ ಇಟ್ಟ ಕಡೆ ಇರಲ್ಲ. ಭಯಂಕರ ತುಂಟ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಾ, ಈ ಗ್ಲಾಸ್ಗಳು ಆರು ಗ್ಲಾಸಸ್ ಬಂದಿದೆ, ತುಂಬ ಚೆನ್ನಾಗಿದೆ. ಸೊ ಇದೆಲ್ಲ ನಾನು ರೆಗ್ಯುಲರ್ ಯೂಸ್ ಏನು ಮಾಡಲ್ಲ. ಲಂಚಸ್ ಬಾಕ್ಸು ಈ ಥರದ್ದೆಲ್ಲ ಈ ಈ ಕಡೆ ನಾನು ಜೋಡಿಸ್ಕೊಂಡಿದ್ದೀನಿ. ಸೊ ಅಪರೂಪಕ್ಕೆ ಯೂಸ್ ಮಾಡೋದಲ್ವ, ಅದನ್ನೆಲ್ಲ ಈ ಕಡೆ ಜೋಡಿಸಿದ್ದೀನಿ. ಅದೆಲ್ಲ ಸ್ಕೂಲ್ ಲಂಚ್ ಬಾಕ್ಸ್ಗಳು ಮತ್ತು ಬೇಡದೇ ಇರೋಂಥ ಬಾಕ್ಸ್ಗಳೆಲ್ಲ ಒಂದು ಕ್ಯಾಬಿನಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಅಡುಗೆ ಕೂಡ ಬೆಳಗ್ಗೆನೇ ನೋಡಿ ಸಾಂಬಾರು ಬಸ್ಸಾರು ಎಲ್ಲ ಆಯಿತು. ಸೊ ಇವಾಗ ರೈಸು ಮುದ್ದೆ ಮಾಡ್ಕೊಬೇಕು. ಸೊ ಅಡುಗೆ ಮಾಡಬೇಕಾದ್ರೆ ಕೂದಲು ಬಿಟ್ಕೊಂಡು ಮಾಡಿದ್ರೆ ನನಗೇನೆ ಹಿಂಸೆ. ಒಂದು ಅಡುಗೆಗೆಲ್ಲ ಕೂದಲು ಬಿದ್ದು ಬಿದ್ದುಬಿಡುತ್ತೆ ಅನ್ನೋ ಭಯ ಒಂದು. ಇನ್ನೊಂದೇನು ಅಂದರೆ ತುಂಬ ಬಿಸಿಲಿರೋದ್ರಿಂದ ಒಲೆ ಮುಂದೆ ನಿಲ್ಲಕ್ಕಾಗಲ್ಲ. ಸೊ ಈ ಬೇಸಿಗೆ ಬಂದರೆ ಚಪಾತಿ ರೊಟ್ಟಿ ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗಲ್ಲ, ಒಂದು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಸೊ ನನ್ನ ಐಬ್ರೋಸ್ನ ನೋಡ್ತಾ ಇದ್ದೀರಾ ಇವಾಗ ಎಷ್ಟು ತಿಕ್ಕಾಗಿದೆ ಅಂತ. ಸುಮಾರು ಜನ ಹೇಳ್ತಿರ್ತೀರ ಐಬ್ರೋ ತೆಳ್ಳಗಿದೆ ತೆಳ್ಳಗಿದೆ ಡಾರ್ಕ್ ಇಲ್ಲ ಅಂತ ಏನೇನೋ ಹೇಳ್ತಾ ಇರ್ತೀರ. ಸೊ ನನಗೆ ಐಬ್ರೋಸು ತಿಕ್ಕಾಗಿದೆ ಇವಾಗ. ನೈಟು ನಾನು ಐಬ್ರೋ ಪೆನ್ಸಿಲ್ನ ಹರಳೆಣ್ಣೆಗೆ ಡಿಪ್ ಮಾಡಿ ಹಾಕ್ಕೋತೀನಿ, ಸೊ ಅಪ್ಲೈ ಮಾಡ್ತೀನಿ. ಹಾಗಾಗಿ ಡಾರ್ಕ್ ಆಗಿದೆ. ನೆನಪಾದಾಗ ಹಚ್ಕೋತೀನಿ, ಇಲ್ಲ ಅಂತಂದರೆ ಇಲ್ಲ, ಅಷ್ಟೊಂದು ಫ್ರೀ ಇಲ್ಲ. ಸೊ ದೂರದಲ್ಲಿ ನಿಮ್ಗೆ ಹಂಗೆ ಕಾಣಿಸ್ತಾ ಇರತ್ತೆ. ಸೊ ನಾನೇನು ಮಾಡೋಕ್ಕಾಗಲ್ಲ, ಅದು ಒಂದು ವೀಡಿಯೋ ಎಫೆಕ್ಟ್ ಅಂತಲೇ ಹೇಳ್ಬೋದು. ಸೊ ಮನೆಯವ್ರಿಗೆ ಇವಾಗ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಕಲರ್ ಹಾಕ್ತಾಯಿದ್ದೀನಿ. ಸೊ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ರೇಷಮ್ ಅಂತ ಹೇಳ್ಬಿಟ್ಟು ಇದು ಅಂದರೆ ಹರ್ಬಲ್ ಹೆನ್ನ ಪೌಡರ್, ಅಂದರೆ ಬ್ಲ್ಯಾಕ್ ಮೆಹಂದಿ ಅಂತಾರೆ. ಸೊ ಇದು ತುಂಬಾ ಚೆನ್ನಾಗಿದೆ. ಇದು ಮೊದಲಿಂದನೂ ನಮ್ಮ ಮನೆಯವ್ರಿಗೆ ನಾನೇ ಅಪ್ಲೈ ಮಾಡಿಕೊಡ್ತಿದ್ದೆ. ಇತ್ತೀಚೆಗೆ ನನಗೆ ಕೆಲಸ ಜಾಸ್ತಿ ಅಂತ ಹೇಳ್ಬಿಟ್ಟು ಮನೆಯವ್ರು ಏನು ಮಾಡ್ತಾರೆ ಅಂದರೆ ಹೇರ್ ಕಟ್ ಮಾಡಿಸ್ಕೊಂಬರಕ್ಕೆ ಹೋಗ್ಬಿಟ್ಟು ಹೇರ್ ಕಟ್ ಮಾಡಿಸ್ಬಿಟ್ಟು ಅಲ್ಲೇ ಹಾಕ್ಸ್ಕೊಂಬಂದ್ಬಿಡೋರು. ಸೊ ಎಷ್ಟು ಕೂದಲು ತೆಳುವಾಗಿದೆ ಅವ್ರಿಗೆ ಅಂದರೆ ನನಗೆ ಆಶ್ಚರ್ಯ ಆಗೋಯಿತು, ಬೇಜಾರು ಆಯಿತು. ಕೂದಲೆಲ್ಲ ಎಷ್ಟು ತೆಳುವಾಗಿದೆ ನೋಡಿ ನಿಮ್ಮದು, ಹೇಳಿದ್ರೆ ಕೇಳಲ್ಲ, ಹೋಗಿ ಅಲ್ಲಿ ಹಾಕ್ಸ್ಕೊಂಬರ್ತೀರಾ ಕೆಮಿಕಲ್ಲು, ಅದಕ್ಕೆ ಕೂದಲೆಲ್ಲ ಉದುರೋಗಿದೆ. ಸೊ ದಟ್ಟನೇ ಇಲ್ಲ ಕೂದಲು, ಎಷ್ಟು ದಟ್ಟಕ್ಕಿತ್ತು ಅಂತಂದರೆ. ಸೊ ನಾನೇ ಬೈದ್ಬಿಟ್ಟು ಇನ್ಮೇಲೆ ಹಾಕ್ಸ್ಕೊಂಬರ್ಬೇಡಿ, ನಾನು ಹಾಕ್ತೀನಿ, ಎಷ್ಟೇ ಟೈಮ್ ಆದರೂ ಪರವಾಗಿಲ್ಲ ಅಂತ ಕೂರಿಸ್ಕೊಂಡು ಒಂದು ಹಳೆಯ ಬಟ್ಟೆನ ಹಾಕ್ಬಿಟ್ಟು ಹಚ್ತಾ ಇದ್ದೀನಿ. ಸುಜಿತ್ ಸುಮ್ಮನಿರೋದಿಲ್ಲ, ಅಲ್ಲಿ ಇಲ್ಲಿ ನೋಡೋದು, ಮಮ್ಮಿ ಪಪ್ಪಂಗೆ ಶೇವಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳೋದು. ಮಮ್ಮಿ ಶೇವಿಂಗ್ ಮಾಡ್ತೀರಾ, ಕಟಿಂಗ್ ಮಾಡ್ತೀರಾ, ಯಾಕೆ ಅಂದರೆ ಅವ್ರಿಗೆ ಕುತ್ತಿಗೆಗೆ ಈ ಥರ ಬಟ್ಟೆ ಹಾಕಿದ್ದೀನಿ ನೋಡಿ, ಅದಕ್ಕೆ ಕೇಳ್ತಾ ಇರ್ತಾನೆ. ಸೊ ಅವನು ಒಂದು ಕಡೆ ಕೇಳ್ತಾ ಇದ್ದರೆ ನಮ್ಗೆ ನಗು ತಡಿದೆ ತಡೆಯೋದಕ್ಕಾಗಲ್ಲ ನೋಡಿ, ಅದೇ ಕೇಳ್ತಾ ಇರೋದಲ್ಲಿ ಅವನು. ಸೊ ನೋಡಿ ಎಲ್ಲಿ ಹತ್ತಿ ಕುಣಿತಿದ್ದಾನೆ ಡೈನಿಂಗ್ ಟೇಬಲ್ ಮೇಲೆ ಅಂತ. ಸೊ ಇನ್ನೂ ಏನು ಕೆಲಸ ಆಗಿಲ್ಲ, ತಿಂಡಿ ಕೆಲಸ ಅಷ್ಟೇ ಆಗಿರೋದು. ಮನೆಯವ್ರಿಗೆ ಸ್ವಲ್ಪ ಕಲರಿಂಗ್ ಮಾಡಿಕೊಟ್ಬಿಡೋಣ, ಆಮೇಲೆ ಬೇಕಿದ್ರೆ ಕೆಲಸ ಮುಂದುವರ್ಸೋಣ ಅಂತ. ನೋಡಿ ನಮ್ಮ ಮನೆಯವ್ರು ಹಚ್ಕೊಳ್ಳಲ್ಲ, ನಾನು ಬಿಡಲ್ಲ. ಸೊ ಅಲ್ಲಾದರೆ ಹಾಕ್ಸ್ಕೊಂಬರ್ತಾರೆ. ಸೊ ಹಾಗೆ ಹಿಂಗೆ ಸ್ವಲ್ಪ ಕತ್ಕತ್ಲು, ಸ್ವಲ್ಪ ಬೆಳಕು ಕಡಿಮೆ ಇತ್ತು, ಬೆಳಗ್ಗೆನೇ ಹಾಕ್ತಾ ಇರೋವಂಥದ್ದು. ನಾನು ನಿಮ್ಸಗೆ ಹಾಕ್ಸ್ಕೊತಾ ಇದ್ದಾರೆ ನೋಡಿ. ಇದೆಲ್ಲ ಆದಮೇಲೆ ಯಾವ ಕಲರ್ ಬಂದಿದೆ ಅಂತ ತೋರಿಸ್ತೀನಿ. ಸೊ ಇದು ಲೇಡೀಸು ಹಾಕ್ಬೋದು, ಜೆಂಟ್ಸು ಹಾಕ್ಬೋದು. ಅಂದರೆ ತುಂಬ ನ್ಯಾಚುರಲ್ಲು. ಕೆಲವೊಂದು ಕೆಮಿಕಲ್ ಇರೋದನ್ನು ಸೆಲೂನ್ಗಳಲ್ಲಿ ಹಾಕ್ಸ್ಕೊಂಬಂದಾಗ ಇರ ಇರೋ ಕೂದಲು ಎಲ್ಲೋ ಒಂದೊಂದು ಬೆಳ್ಳಗಾಗಿರುತ್ತೆ, ಇರೋ ಕೂದಲು ಕೂಡ ಎಲ್ಲನೂ ಬೆಳ್ಳಗಾಗೋಗುತ್ತೆ. ಇವ್ರದ್ದು ಹಂಗೆ ಆಗಿರೋದು, ಸೈಡಲ್ಲಿ ಮಾತ್ರ ಬೆಳ್ಳಗಾಗಿದೆ. ಸೊ ಮನೆಯವ್ರಿಗೆ ಅದೇ ಬೈತಾ ಇದ್ದೆ, ಮನೇಲೇ ಹಾಕ್ತಿರ್ಲಿಲ್ಲ. ಇದು ತುಂಬ ಒಂಥರ ಡ್ರೈ ಆಗಿ ಸ್ನಾನ ಮಾಡಿದ ನಂತರ ಹೇರೆಲ್ಲ ಶೈನಿಂಗ್ ಆಗಿರುತ್ತೆ, ಮತ್ತು ಕೆಮಿಕಲ್ ಇಲ್ಲ, ಮೇಯ್ನಾಗಿ ಹರ್ಬಲ್ ಪೌಡ್ರ್ ಇದು. ಸೊ ಚೆನ್ನಾಗಿದೆ ಎಲ್ಲ, ಒಂದು ಬ್ಯಾಂಗಲ್ ಸ್ಟೋರ್ಗಳಲ್ಲಿ ಎಲ್ಲ ಸಿಗುತ್ತೆ, ತೋರಿಸ್ತೀನಿ ಲಾಸ್ಟ್ನಲ್ಲಿ. ಹೇರ್ ಹೇಗಾಗಿದೆ ಅಂತ ಕೂಡ ತೋರಿಸ್ತೀನಿ. ತುಂಬ ಇದನ್ನು ಹೆಣ್ಮಕ್ಳು ಕೂಡ ಹಾಕ್ಬೋದು, ಗಂಡು ಮಕ್ಕಳು ಕೂಡ ಹಾಕ್ಬೋದು. ಸೊ ನನಗೇನು ಹಾಕೊಳ್ಳಲ್ಲ, ನನಗೇನು ವೈಟ್ ಹೇರ್ಸ್ ಆಗಿಲ್ವಲ್ಲ ಹಾಕೊಳ್ಳಲ್ಲ, ಮನೆಯವ್ರಿಗೆ ಮಾತ್ರ ತಂದು ಇಟ್ಟಿರ್ತೀನಿ. ಸೊ ಫೈನಲಾಗಿ ಎಲ್ಲ ಅಪ್ಲೈ ಮಾಡಿ ಮನೆಯವ್ರಿಗೆ ಒಂದು ಹಬ್ಬ ಬೇರೆ ಬಂತಲ್ಲ, ಸೊ ಅಪ್ಲೈ ಮಾಡಿ ಒಂದು ಕಡೆ ಕೂರಿಸಿದ್ದೀನಿ. ಸೊ ಇಷ್ಟೊಂದು ಕೆಲಸದೊಳಗೂ ಈ ಕೆಲಸನೂ ನಾನೇ ಮಾಡಿ ಕೂರಿಸಿದ್ದೀನಿ. ಸೊ ನೋಡ್ತಿದ್ದೀರಾ, pure herbal Ayurvedic henna powder, Resham silky shiny healthy hair ಅಂತ ಅದ್ರ ಮೇಲೆ ಇದೆ ನೋಡಿ. ಎಷ್ಟು ಚೆನ್ನಾಗಿರುತ್ತೆ ಇದು ಅಂತಂದರೆ ಸುಮಾರು ಜನ ಹೆಣ್ಮಕ್ಳು ಕೂಡ ಹಾಕ್ತಾರೆ, ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ. ಎಕ್ಸ್ ಎಕ್ಸ್ಟ್ರಾ ಹೇರ್ ಏನು ವೈಟ್ ಆಗೋದಿಲ್ಲ. ನೋಡಿ ತೋರಿಸ್ತಾ ಇದ್ದೀನಿ, ಮನೆಯವರು ಚೆನ್ನಾಗಾಗಿದೆ ಕಲರು ಮನೆಯವ್ರಿಗೆ. ಸೊ ಇದೆಲ್ಲ ಆಯಿತು, ಅದು ಬೆಳಗ್ಗೆ ತೊಗೊಂಡಿರೋಂಥ ವೀಡಿಯೋಸು. ಸೊ ಇದು ಮಧ್ಯಾಹ್ನದ್ದು ಯಥಾ ಪ್ರಕಾರ ನನ್ನ ಕೆಲಸಗಳು. ಹೇಳಿದ್ನಲ್ಲ, ಮುದ್ದೆ ಒಂದು ಕಡೆ, ರೈಸು ಎಲ್ಲವೂ ಕೂಡ ರೆಡಿಯಾಗಿದೆ. ಒಂದು ಕಡೆ ಫ್ರೂಟ್ಸ್ ಕೂಡ ತಿನ್ಕೊಂಡು ಬಂದೆ. ಅಂದರೆ ಇವತ್ತು ಯಾವ ಫ್ರೂಟ್ಸ್ ತಿಂದೆ ಅಂತ ಅಂದರೆ ವಾಟ್ರ್ ಮೆಲನ್. ಎರಡು ದಿವಸದಿಂದ ವಾಟ್ರ್ ಮೆಲನ್ ಫ್ರೂಟ್ಸೇ ತಿಂತಾ ಇರೋದು. ಪಪ್ಪಾಯ ಎಲ್ಲ ಏನೂ ತಂದಿಲ್ಲ ನಮ್ಮ ಮನೆಯವ್ರು, ಯಾಕೋ ಟೌನ್ ಕಡೆ ಹೋಗಿಲ್ಲ ಪಪ್ಪಾಯ ತರೋದಕ್ಕೆ. ಸೊ ಮುದ್ದೆನೂ ಒಂದು ಕಡೆ ಮಾಡ್ಕೊತಾ ಇದ್ದೀನಿ ನೋಡಿ. ಇತ್ತೀಚೆಗೆ ಮನೆಯವ್ರು ಯಾಕೋ ಮಧ್ಯಾಹ್ನದ ಹೊತ್ತು ಸರಿ ಊಟನೇ ಮಾಡ್ತಾಯಿಲ್ಲ. ಯಾಕೋ ಮನೆಯವ್ರಿಗೆ ಅದೇ ಬೈತಾ ಇದ್ದೆ, ಸಣ್ಣಗಾದಂಗೆ ಆಗಿದ್ದೀರ ಸರಿ ಊಟ ಮಾಡ್ತಾಯಿಲ್ಲ ಮಧ್ಯಾಹ್ನದ ಹೊತ್ತು ಅಂತ. ಸೊ ಊಟ ಮಾಡಲಿ ಅಂತ ಟೈಮಿಗೆ ಕರೆಕ್ಟಾಗಿ ಒಂದು ಗಂಟೆ ಒಂದು ಕಾಲಿಗೆಲ್ಲ ಊಟ ರೆಡಿ ಇರುತ್ತೆ. ಆದರೂ ಬಿಸಿಲು ನನಗೆ ಯಾಕೋ ಊಟ ಸೇರ್ತಾಯಿಲ್ಲ, ಊಟ ಮಾಡೋಕ್ಕಾಗಲ್ಲ ಅಂತಾರೆ. ಸೊ ಊಟ ಅದು ಇದು ಬಿಟ್ಬಿಟ್ರೆ ಇವರು ನನಗಂತೂ ಯೋಚನೆನೇ ಶುರುವಾಗ್ಬಿಡುತ್ತೆ, ಏಂತಕ್ಕೆ ಊಟ ಬೇಡ ಅಂತಿದ್ದಾರೆ ಅಂತ ಮೊನ್ನೆ ಜಗಳನೇ ಆಡಿಬಿಟ್ಟೆ ಮನೆಯವ್ರಿಗೆ. ಸ ಟೈಮಿಗೆ ಕರೆಕ್ಟಾಗಿ ಊಟ ಮಾಡಬೇಕು ತಾನೇ, ಊಟ ತಿಂಡಿ ಎಲ್ಲ ಟೈಮ್ ಟೈಮಿಗೆಲ್ಲ ಮಾಡಿಟ್ಟಿರ್ತೀನಿ, ಆದರೂ ನೀವು ತಿನ್ನಲ್ಲ ಅಂತ ಬೈತಾ ಇದ್ದೆ. ಸೊ ಡ್ರೈ ಫ್ರೂಟ್ಸ್ ಪೌಡ್ರು ಕೂಡ ಮಾಡಿಟ್ಟಿದ್ದೀನಿ. ನೈಟು ಒಂದು ಗ್ಲಾಸ್ ಹಾಲು ಹಾಕ್ಕೊಡ್ತೀನಿ, ಅಥವಾ ಬೆಳಗ್ಗೆನೇ ಇವರು ಹಾಲು ಮಿಕ್ಸ್ ಮಾಡಿಕೊಡ್ತೀನಿ ಅಂದರೆ ಟೀ ಅಭ್ಯಾಸ ಮಾಡ್ಕೊಂಡು ಟೀ ಕುಡಿತಾರೆ. ಸೊ ಅದಾದಮೇಲೆ ತಿಂಡಿ ಎಲ್ಲ ಆಗಿ ಸ್ನಾನ ಎಲ್ಲ ಅವ್ರದ್ದು ಆದಮೇಲೆ ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಒಂದು ಗ್ಲಾಸ್ ಹಾಲು ಕೊಡ್ತೀನಿ ಅವ್ರಿಗೆ. ಇಲ್ಲಾಂದರೆ ನೈಟ್ ಒಂದು ಗ್ಲಾಸ್ ಹಾಲು ಕೊಡುವಂಥದ್ದು. ಸುಜಿತ್ತು ಬೆಳಗ್ಗೆ ಹೊತ್ತು ಕುಡಿತಾನೆ, ಸಂಜೆ ಹೊತ್ತು ಕುಡಿತಾನೆ ಹಾಲನ್ನ. ಡ್ರೈ ಫ್ರೂಟ್ಸ್ ಪೌಡ್ರಂತೂ ಆಲ್ಮೋಸ್ಟ್ ಅರ್ಧ ಭಾಗ ಖಾಲಿನೇ ಮಾಡಿಬಿಟ್ಟಿದ್ದಾರೆ, ಅಷ್ಟು ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಸೊ ನೋಡ್ತಾ ಇದ್ದೀರಾ ಮಧ್ಯಾಹ್ನದ ನಮ್ಮ ಊಟ, ಬಿಸಿ ಬಿಸಿ ರಾಗಿ ಮುದ್ದೆ, ಬಸ್ಸಾರು, ಜೊತೆಗೆ ಪಲ್ಯ ನೆಂಚ್ಕೊಳ್ಳೋದಕ್ಕೆ, ಅಂದರೆ ಹೀರೆಕಾಯಿ ಮತ್ತು ಬೀನ್ಸ್ನ ಹಾಕಿ ಬಸ್ಸಾರು ಮಾಡಿರೋಂಥದ್ದು, ಹೆಸರು ಕಾಳು ಮತ್ತು ತೊಗರಿಬೇಳೆ ಹಾಕಿ ಮಾಡಿದ್ದೀನಿ.
ಹಾಂ, ಅದನ್ನು ಕೆಕ್ರೆಕಾಯಿ ಹಣ್ಣು ಅಂತಾರೆ. ಹೋದ್ಸಲ ಒಂದು ತಂದಿದ್ರಿ, ಎಲ್ಲೋ ಸಿಕ್ಕಿತ್ತು ಅಂತ. ಈ ಗುಬ್ಬಿಯಪ್ಪನ ಆರ್ಚ್ ಹತ್ರ ಯಾರೋ ಇಟ್ಕೊಂಡಿದ್ರು ಅಂತ. ಹಲೋ ಸ್ನೇಹಿತರೆ, ಊಟ ಎಲ್ಲ ಆಯಿತು ಇವಾಗ. ಸೊ ಇನ್ನೊಂದು ಕೆಲಸ ಬ್ಯಾಲೆನ್ಸ್ ಉಳಿದಿದೆ, ತುಪ್ಪ ಕಾಯಿಸಿ ಇಡಬೇಕು. ಈಗ ಹೆಂಗೆ ಬೀಳುತ್ತೆ ಅಂದರೆ ಬಿಳಿ ಕೆಳಗೆ ತುಪ್ಪ ಕಾಯಿಸಿ ಇಡಬೇಕು ಇವಾಗ. ಅಂದ ಸಾರಿ, ಬೆಣ್ಣೆ ಕಾಯಿಸಿ ಇಡಬೇಕು, ತುಪ್ಪ ಖಾಲಿಯಾಗಿದೆ. ಸೊ ತರಿಸಿದ್ದೀನಿ ಇವಾಗ, ಅದನ್ನು ಕಾಯಿಸಿಟ್ರೆ ಸೊ ಮಧ್ಯಾಹ್ನ ಕೆಲಸ ಮುಗಿಯುತ್ತೆ. ತುಂಬ ಬಿಸಿಲು, ಒಲೆ ಮುಂದೆ ನಿಂತ್ಕೊಳ್ಳೋಕ್ಕಾಗಲ್ಲ ಅಡುಗೆ ಮಾಡೋದಕ್ಕೆ ಎಲ್ಲ. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಬಿಡ್ತೀನಿ ಅಡುಗೆ ಕೆಲಸ ಎಲ್ಲ.
ಇವಾಗ ಏನು ಮಾಡ್ತಾ ಇದ್ದೀನಿ ಅಂದರೆ, ಬೆಳಗ್ಗೆನೇ ತುಪ್ಪ ಕಾಯಿಸಿ ಇಡಬೇಕಾಯಿತು, ಸಾರಿ ಬೆಣ್ಣೆ ಕಾಯಿಸಿ ಇಡಬೇಕಾಗಿತ್ತು, ಮರೆತು ಬಿಟ್ಟೆ. ಸೊ ಇವಾಗ ಮಧ್ಯಾಹ್ನದೊತ್ತು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡ್ತಾಯಿದ್ದೆ. ಇವತ್ತು ಬೆಣ್ಣೆ ಕಾಯಿಸಿ ಇಡೋದಿತ್ತು, ಹಾಗಾಗಿ ರೆಸ್ಟ್ ಮಾಡೋಕ್ಕೇನು ಹೋಗಿಲ್ಲ. ಊಟ ಎಲ್ಲ ಆಯಿತು, ಮತ್ತು ಕಿಚನೆಲ್ಲ ಕ್ಲೀನ್ ಆಯಿತು, ಸ್ಟವ್ ಕೂಡ ಒರೆಸಿದ್ದಾಯಿತು, ಒಂದಷ್ಟು ಪಾತ್ರೆಗಳು ಎಲ್ಲ ತೊಳೆದಿಟ್ಟಿದ್ದಾಯಿತು. ಇವಾಗ ಮೆಂತ್ಯನ ಫ್ರೈ ಮಾಡ್ಕೊತಾ ಇದ್ದೀನಿ. ಮೆಂತ್ಯ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಏನು ತುಪ್ಪಕ್ಕೆ ಇಷ್ಟೊಂದು ಮೆಂತ್ಯ ಹಾಕ್ತೀರಾ ಅಂತ ಅಂದ್ಕೋಬೇಡಿ, ಪದೇ ಪದೇ ಯಾರಪ್ಪ ಫ್ರೈ ಮಾಡೋರು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ಫ್ರೈ ಮಾಡಿ ಪೌಡ್ರ್ ಮಾಡಿ ಒಂದು ಕಂಟೈನರ್ಗೆ ಹಾಕಿ ಇಟ್ಕೋತೀನಿ. ಯಾಕೆಂದರೆ ಬೆಣ್ಣೆ ಯಾವಾಗಲೂ ಕಾಯಿಸ್ತಾನೆ ಇರ್ತೀನಿ ನಾನು. ಹೇಗೆ ಅಂತಂದರೆ ಒಂದು ಕೆ ಜಿ ಎರಡು ಕೆ ಜಿ ಎಲ್ಲ ನಾನು ಜಾಸ್ತಿ ಕಾಯಿಸಿ ಇಟ್ಕೊಳೋದಿಲ್ಲ. ಯಾಕೆಂದರೆ ಮಕ್ಕಳು ಜಾಸ್ತಿ ತಿನ್ನೋದ್ರಿಂದ ತುಂಬ ದಿನಗಳಾದಮೇಲೆ ಅದು ಗುಷ್ಟು ಬರುತ್ತೆ. ಅಂದರೆ ಒಂಥರ ನಮ್ಮ ಕಡೆ ಹೇಳೋದು ಹಂಗೇನೆ ಗುಷ್ಟು ಬರುತ್ತೆ, ಮತ್ತು ಕೆಮ್ಮು ಆಗುತ್ತೆ. ಅದು ಏನೇ ಆಗಿರಲಿ ನಾನು ಫ್ರೆಶ್ಶಾಗೆ ಮಾಡೋ ಅಂಥದ್ದು. ಒಂದು ನೋಡಿ, ಇವಾಗ ನಾನು ತರಿಸಿದ್ದೀನಿ ಬೆಣ್ಣೆ, ನಂದಿನಿ ಬೆಣ್ಣೆನೇ ತರಿಸಿರೋದು. ಸೊ ಅರ್ಧ ಅರ್ಧ ಕೆ ಜಿದಷ್ಟೇ, ಯಾವಾಗಾದರೂ ಖಾಲಿಯಾಗಲಿ ಅರ್ಧ ಅರ್ಧ ಕೆ ಜಿದಷ್ಟೇ ನಾನು ಕಾಯಿಸಿಡೋದು. ಹಾಗಾಗಿ ಮೆಂತ್ಯ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ನಂದಿನಿ ಬಟರ್. ಸೊ ಉಪ್ಪು ರಹಿತ, ಅಂದರೆ ಉಪ್ಪು ಹಾಕಿಲ್ಲ, ಇದರಲ್ಲಿ ಉಪ್ಪಿಲ್ಲ, ಯಾವುದೇ ಉಪ್ಪಿನಂಶ ಇಲ್ಲ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಇದು ಅರ್ಧ ಕೆ ಜಿಗೆ ಇನ್ನೂರ ಎಂಬತ್ತು ರೂಪಾಯಿ ಏನೋ ತೊಗೋತಾರೆ. ಸೊ ಫ್ರೆಶ್ಶಾಗಿ ಮಾಡಿಕೊಡ್ತೀನಿ ಮಕ್ಕಳಿಗೆ. ಮುಂಚೆ ಎಲ್ಲ, ಇದಕ್ಕೆ ಮುಂಚೆ ಹಳ್ಳಿ ಬೆಣ್ಣೆ ಸಿಗ್ತಾಯಿತ್ತು, ಇತ್ತೀಚೆಗೆ ಯಾಕೋ ಹಳ್ಳಿ ಬೆಣ್ಣೆ ಸಿಗ್ತಾ ಇಲ್ಲ. ಕೆಲವೊಂದು ಕಡೆ ಡಾಲ್ಡ ಎಲ್ಲ ಮಿಕ್ಸ್ ಮಾಡಿರ್ತಾರೆ ಅಂತ ಕಂಪ್ಲೇಂಟ್ ಬರ್ತಾ ಇದೆ. ಸೊ ಯಾಕೆ ರಿಸ್ಕ್ ತೊಗೊಳ್ಳೋದು ಹೆಲ್ತ್ ಬಗ್ಗೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳ್ಬಿಟ್ಟು ನಾನೇ ಸ್ಟಾಪ್ ಮಾಡಿ ಇವಾಗ ನಂದಿನಿ ಬೆಣ್ಣೆನ ನಾನು ಉಪಯೋಗಿಸ್ತಾ ಇದ್ದೀನಿ. ಮುಂಚೆ ಎಲ್ಲ ಇದೇ ಉಪಯೋಗಿಸ್ತಾ ಇದ್ವಿ. ಮಧ್ಯದಲ್ಲಿ ಸುಜಿತ್ ಹುಟ್ದಾಗಿಂದ ಸ್ವಲ್ಪ ಹಳ್ಳಿ ಬೆಣ್ಣೆ ಸಿಗ್ತಾಯಿತ್ತು, ಉಪಯೋಗಿಸ್ತಾ ಇದ್ವಿ, ಕೆ ಜಿಗಟ್ಟಲೆ ತರಿಸ್ತಾ ಇದ್ದೆ. ಸೊ ಇವಾಗ ಅದೇ ಸುಮಾರು ಕಂಪ್ಲೇಂಟ್ಗಳು ಬಂದಿದ್ದರಿಂದ ನಾನು ಬೇಡ ಅಂತ ಸ್ಟಾಪ್ ಮಾಡಿ ಇವಾಗ ನಂದಿನಿ ಬೆಣ್ಣೆನ ಕೂಡ ತುಪ್ಪನ ಕಾಯಿಸ್ಕೊತಾ ಇದ್ದೀನಿ. ಇದಕ್ಕೇನೇನು ಹಾಕ್ತೀನಿ ಅಂತಂದರೆ, ಆಲ್ರೆಡಿ ನನ್ನ ಒಂದು ಚಾನಲ್ನಲ್ಲಿ ನನ್ನ ಒಂದು ಫಸ್ಟ್ ವೀಡಿಯೋ ಬಂದು ಬೆಣ್ಣೆ ಕಾಯಿಸೋದನ್ನೇ ಹಾಕಿರೋದು. ತುಪ್ಪದಿಂದ ಸ್ಟಾರ್ಟ್ ಮಾಡಿದ್ದೀನಿ ನನ್ನ ಒಂದು ಚಾನಲ್ನಲ್ಲಿ, ಸುಮಾರು ಜನ ನೋಡಿರ್ತೀರ. ಸೊ ಇವಾಗ ಅರ್ಧ ಕೆ ಜಿ ಬೆಣ್ಣೆಗೆ ಒಂದು ಏಲಕ್ಕಿ, ಸ್ವಲ್ಪ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಕೊಂತೀವಿ ನಮ್ಮ ಕಡೆ. ಬೇರೆಯವ್ರು ಹೇಗೆ ಕಾಯಿಸ್ತಾರೋ ಖಂಡಿತ ನಮಗೆ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ಮಾಡೋ ಅಂಥದ್ದನ್ನು ನನ್ನ ಅಮ್ಮ ನಮ್ಮ ಅತ್ತೆ ಹೇಳ್ಕೊಟ್ಟಿರೋದನ್ನ ನಾನು ನಿಮ್ಗೆ ತೋರಿಸ್ತೀನಿ ಅಷ್ಟೇ. ಸೊ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಒಂದೇ ಒಂದು ಏಲಕ್ಕಿ, ಅದ್ರ ಜೊತೆಗೆ ವೀಳ್ಯದೆಲೆ ಹಾಕ್ಕೋತೀನಿ ಒಂದು. ಅದ್ರ ಜೊತೆಗೆ ತೊಟ್ಟುಗಳು, ಅಂದರೆ ವೀಳ್ಯದೆಲೆ ತೊಟ್ಟು ಸಿಗತ್ತೆ ನೋಡಿ, ಅದನ್ನು ಹಾಕ್ತಾರೆ ಹಳ್ಳಿ ಕಡೆ. ಸೊ ನಾನು ಒಂದು ಎಲೆ ಪೂರ್ತಿ ಹಾಕ್ಬಿಡ್ತೀನಿ, ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಅದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಕುಟ್ಟಿ ಹಾಕ್ಕೋತಾ ಇದ್ದೀನಿ, ಒಂದು ನಾಲ್ಕೈದು ಇಲ್ಕೋಷ್ಟು ಅಷ್ಟೇ. ಇದಕ್ಕೆ ಪೌಡ್ರ್ ಮಾಡಿರೋಂಥ ಮೆಂತೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೋತೀನಿ ನೋಡಿ. ಇವಾಗ ಮಿಕ್ಸಿ ಜಾರ್ನಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಮೆಂತೆ ತಣ್ಣಗಾದ ನಂತರ. ಮತ್ತು ಪದೇ ಪದೇ ಇಷ್ಟಿಷ್ಟೇ ಹುರಿದು ಪೌಡ್ರ್ ಮಾಡ್ಕೊಳ್ಳೋಕ್ಕೆ ಬೇಜಾರು. ಸೊ ಒಂದೇ ಸಲ ಪೌಡ್ರ್ ಮಾಡಿಟ್ಟರೆ ಯಾವಾಗಲೂ ತುಪ್ಪ ಕಾಯಿಸ್ತಾನೆ ಇರ್ತೀನಲ್ವ, ಹಾಗಾಗಿ ಇವಾಗ ಒಂದು ಕಂಟೈನರ್ಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ ನೋಡಿ. ಇಷ್ಟು ಮೆಂತೆ ಪೌಡ್ರನ್ನ ಮಾಡ್ಕೊಂಡಿದ್ದೀನಿ. ಒಂದು ಕಡೆ ತುಪ್ಪ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಸೊ ಏನು ಅಂದರೆ ನಂದಿನಿ ಬೆಣ್ಣೆ ಬಂದು ಹಳ್ಳಿ ಬೆಣ್ಣೆ ಥರ ಜಾಸ್ತಿ ಹೊತ್ತು ಕಾಯಿಸ್ಕೊಳ್ಳಲ್ಲ. ಆಲ್ರೆಡಿ ಬೆಣ್ಣೆ ಚೆನ್ನಾಗಿರುತ್ತಲ್ವ, ನೀರಿನಂಶ ಇರಲ್ಲ. ಈ ಹಳ್ಳಿ ಕಡೆ ತರುವಂಥ ಬೆಣ್ಣೆ ಪ್ಯೂರಾಗಿರುತ್ತೆ, ಚೆನ್ನಾಗಿರುತ್ತೆ, ಮೇಯ್ನಾಗಿ ನೀರು ಕೂಡ ಅಷ್ಟೇ ಇರುತ್ತೆ ಅದರಲ್ಲಿ. ಸೊ ತುಪ್ಪ ಆಗೋದಕ್ಕೆ ತುಂಬಾ ಟೈಮ್ ತಗೊಳತ್ತೆ. ಅಲ್ಲ, ನನ್ನ ಒಂದು ಎಕ್ಸ್ಪೀರಿಯೆನ್ಸ್ನ ನಾನು ಹೇಳ್ತಾ ಇರೋದು, ಎರಡೂ ಚೆನ್ನಾಗಿರುತ್ತೆ. ಸೊ ಸಿಗ್ತಿಲ್ದಿದ್ದ ಕಾರಣ ನಾನು ಇದನ್ನೇ ಮಾಡ್ಕೊಳ್ಳೋ ಅಂಥದ್ದು. ಸೊ ನಂದಿನಿ ಬೆಣ್ಣೆಗೆ ನಾನು ಇದನ್ನೆಲ್ಲ ಹಾಕ್ಕೊಂಡು ಕಾಯಿಸ್ಕೊಂಡ್ರೆ ಹಳ್ಳಿನಲ್ಲಿ ಸಿಗುವಂಥ ಬೆಣ್ಣೆ ಥರನೇ ತುಪ್ಪ ಚೆನ್ನಾಗಿ ಬರುತ್ತೆ. ಹಾಕಿರೋ ವೀಳ್ಯದೆಲೆ ಬೆಳ್ಳುಳ್ಳಿ ಎಲ್ಲ ಕ್ರಿಸ್ಪಿಯಾಗಿ ಮೇಲೆ ಬಂದಮೇಲೆ ತುಪ್ಪ ರೆಡಿಯಾಗಿದೆ ಅಂತ. ಸೊ ಆಫ್ ಮಾಡ್ತಾಯಿದ್ದೀನಿ ಇವಾಗ. ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.